ನಮಸ್ಕಾರ. ನಾನು ಸದಾ ಹೇಳ್ತಾ ಇರ್ತೀನಿ, ಅಗೋಚರವಾದ ಶಕ್ತಿ ಈ ಜಗತ್ತಲ್ಲಿ ಇಲ್ಲ ಅಂತ. ಆದರೆ ಮನುಷ್ಯನ ಇರುವಿಕೆಗೆ ಬರ್ದಲೇ ಇರ್ತಕ್ಕಂಥ ಎಷ್ಟೋ ಕ್ರಿಯೆಗಳು ಇನ್ನೂ ಮನುಷ್ಯ ಸಂಶೋಧನೆ ಮಾಡ್ತಾ ಇದ್ದಾನೆ. ಅಂದರೆ ಮೀನ್ಸ್ ವಿಜ್ಞಾನ ಅನ್ನೋದು ಇನ್ನೂ ಒಂದು ಸಣ್ಣ ಕಣ ಅಷ್ಟೆ. ವಿಜ್ಞಾನ ಭಾಳಷ್ಟು ಅಪ್ಡೇಟ್ ಆಗಿಬಿಟ್ರೆ ಇನ್ನೂ ಸಾಗರದಷ್ಟಿದೆ ವಿಜ್ಞಾನ ಅಪ್ಡೇಟ್ ಆಗಬೇಕು. ಆದರೆ ನಿನ್ನೆ ಇದ್ದಂಥ ಅಥವಾ ಇವತ್ತಿದ್ದಂಥ ವಿಜ್ಞಾನ ನಾಳೆ ಸುಳ್ಳಾಗ್ಬೋದು, ಸತ್ಯ ಆಗ್ಬೋದು. ಆದರೆ ಮನುಷ್ಯ ಹುಟ್ಟಿದಾಗ್ಲಿಂದಲೂ ಈ ಅಗೋಚರ ಶಕ್ತಿ ಇದೆ, ಪ್ರೇತಾತ್ಮಗಳಿದೆ, ನೆಗೆಟಿವ್ ಎನರ್ಜಿ ಇದೆ ಅಂತ ಹೇಳಿ ಜನಗಳನ್ನು ಇನ್ನು ಎಲ್ಲಿವರೆಗೂ ನಂಬಿಸ್ಕೊಂಬಾರ್ದು. ಕಾಣದಲೇ ಇರೋದನ್ನು ನಾನು ಕಂಡುಬಿಟ್ಟಿದ್ದೀನಿ, ನನಗೆ ಅನುಭವ ಆಗಿದೆ ಅಂತ ಹೇಳೋರೇ ಜಾಸ್ತಿ. ಇದರಿಂದ ವೈಜ್ಞಾನಿಕ ಸತ್ಯ ಏನು ಅನ್ನೋದ್ರ ಬಗ್ಗೆ ಒಂದಿಷ್ಟು ಯೋಚನೆ ಮಾಡೋದು ಬೇಡವಾ? ಅದಕ್ಕೆ ಮಂಗಳೂರಿನ ಹತ್ತಿರ ಒಂದು ಹಳ್ಳಿನಲ್ಲಿ 3 ದಿವಸದಿಂದ ಒಂದು ಘಟನೆ ನಡೀತಾ ಇದೆ. ಏನದು? ಆ ಮನೆಯಲ್ಲಿ ಇದ್ದಕ್ಕಿದ್ದಂತೆ ಬಟ್ಟೆಗೆ ಬೆಂಕಿ ಬೀಳುತ್ತೆ. ಆ ಮನೆಯಲ್ಲಿ ಇದ್ದಕ್ಕಿದ್ದಂತೆ ಮಂಚದ ಕೆಳಗಡೆ ಮೇಲ್ಗಡೆ ಪ್ರೇತಾತ್ಮಗಳು ಕಾಣಿಸ್ಕೊಳ್ತವೆ. ಆ ಮನೆಯಲ್ಲಿ ನಾವಿದ್ದಾಗ ಮಧ್ಯರಾತ್ರಿ ಶಬ್ದ ಆಗತ್ತೆ, ಪಾತ್ರೆಗಳು ಬೀಳ್ತವೆ. ಇವೆಲ್ಲ ನಡೆಯೋದು ಯಾಕೆ? ಅಕಸ್ಮಾತ್ ಏನು ಬಂದಿದೆ ಅಂತ ನೋಡಿಕೊಂಡು ಮೊಬೈಲಲ್ಲಿ ಆನ್ ಮಾಡಿಕೊಂಡಾಗ ಇಮೇಜ್ ಬಿಲ್ಡ್ ಆಗುತ್ತೆ. ಅದು ಪ್ರೇತಾತ್ಮಗಳ ಇಮೇಜು ಆ ಮಕ್ಕಳಿಗೆ ಮೊಬೈಲಲ್ಲಿ ಕಾಣಿಸುತ್ತೆ. ಹಾಗಾದರೆ ಅಗೋಚರವಾದ ಶಕ್ತಿ ಆ ಮನೆಯಲ್ಲೇ ಯಾಕೆ ನಡಿಬೇಕು, ಯಾಕೆ ನಡೀತಾ ಇದೆ? ನಾವು ಯೋಚನೆ ಮಾಡಬೇಕಾಗಿದೆ. ಇಲ್ಲಿವರೆಗೂ ವಿಜ್ಞಾನ ನಡೆದು ಬಂದಿರೋದು ಸುಳ್ಳ. ಅಲ್ಲಿ ನಡೀತಾ ಇರ್ತಕ್ಕಂಥ ಪ್ರತಿಯೊಂದು ಘಟನೆಗಳನ್ನು, ಇಂಚಿಂಚು ಘಟನೆಗಳನ್ನು, ಕಣಗಳನ್ನು ರೆಕಾರ್ಡ್ ಮಾಡುವಂತಹ ವಿಜ್ಞಾನ ತಂತ್ರಜ್ಞಾನ ಇಷ್ಟು ಮುಂದುವರೆದಿದೆ. ಇದನ್ನು ಮೀರಿ ಕೂಡ ಅಗೋಚರವಾದ ಅತಿಮಾನುಷ ಶಕ್ತಿ ಇದೆ ಅಂತ ಹೇಳುವಂತಹ ಜನ ನಮ್ಮ ಮುಂದೆ ಇದ್ದಾರೆ, ನಂಬಿಸುವ ಜನರೂ ಕೂಡ ಇದ್ದಾರೆ. ಇನ್ನು ಮಾಧ್ಯಮದಲ್ಲಿ ಇದೊಂದು ಇಷ್ಟು ಸಿಕ್ಬಿಟ್ರೆ ಸಾಕು, ಪ್ರೇತಾತ್ಮಗಳ ಕಾಟ, ಅಗೋಚರವಾದ ಶಕ್ತಿಯ ಕೈವಾಡ, ಆಗಬಾರದು, ವಿಜ್ಞಾನಕ್ಕೆ ನಿಲುಕದು ಆ ಮನೆಯಲ್ಲಿ ನಡೆಯುತ್ತಿದೆ. ನೆಗೆಟಿವ್ ಎನರ್ಜಿ ತಾಂಡವಾಡ್ತಿದೆ. ಇದೆಲ್ಲ ಬಿಲ್ಡಪ್ ಕೊಡುವಂಥ ಹೇಳಿಕೆಗಳು ಇನ್ನೂ ದುರ್ಬಲ ಮನಸ್ಸುಗಳ ಮೇಲೆ ಅತಿ ಭಯವನ್ನು ಉಂಟು ಮಾಡ್ತವೆ. ಮನುಷ್ಯನಗಿಂತ ಮೀರಿರುವಂಥ ಅತಿಮಾನುಷ ಶಕ್ತಿಯೊಂದಿದೆ, ಅದು ನಮ್ಮನ್ನೆಲ್ಲ ಕಾಡುತ್ತೆ. ಹಾಗಾದ್ರೆ ಇದಕ್ಕೆ ಪರಿಹಾರವೇ ಇಲ್ಲ. ಕಣ್ಣಾರೆ ಕಂಡಿದ್ದೀನಿ, ನೋಡಿದ್ದೀನಿ, ಅನುಭವಿಸಿದ್ದೀನಿ. ಇವೆಲ್ಲವೂ ಮನುಷ್ಯ ಹುಟ್ಟಿದಾಗ್ಲಿಂದ ಮುಂದೆ ಎಷ್ಟೇ ವಿಜ್ಞಾನ ಬೆಳೆದ್ರೂ ಮುಂದಿನವರೆಗೂ ಇರುತ್ತೆ. ವೀಕ್ ಮೈಂಡ್ ಇದ್ದಾಗ, ದುರ್ಬಲ ಮನಸ್ಸಿದ್ದಾಗ. ಅಲ್ಲಿನ ಪತ್ರಿಕಾ ಮಿತ್ರರೊಬ್ರು, ಮಾಧ್ಯಮದ ನಮ್ಮ ಸ್ನೇಹಿತರು, ಪವರ್ ಟಿವಿಯ ನಮ್ಮ ಸ್ನೇಹಿತರು, ಸರ್ ಇದಕ್ಕೇನು ಹೇಳ್ತೀರಿ ನೀವು? ನಿಜವಾಗ್ಲೂ ಅತಿಮಾನುಷ ಶಕ್ತಿ ಇಲ್ವಾ ಸರ್? ದುಷ್ಟಶಕ್ತಿ ಇಲ್ವಾ ಸರ್? ಅಲ್ಲಿ ದುಷ್ಟಶಕ್ತಿಯ ಕೈವಾಡ ಇದೆ ಸರ್, ಜನ ನಂಬ್ಕೊಂಡು ಬಂದಿದ್ದಾರೆ. ಹೌದು, ಜನ ನಂಬರಿರುವವರೆಗೂ ಇಂಥ ದುಷ್ಟಶಕ್ತಿಗಳಿಗಿಂತ ಅತಿ ಅತಿಯಾದ ಮನುಷ್ಯ ಶಕ್ತಿಗಳು, ಅತಿಮಾನುಷ ಶಕ್ತಿಗಳು ಮನುಷ್ಯನ ಮನಸ್ಸಿನಲ್ಲಿ ಬೇರೂರ್ಲಿಕ್ಕೆ ಸಾಧ್ಯ, ನಾವು ಅದಕ್ಕೆ ಇಂಪ್ರೆಸ್ ಕೊಟ್ಟಾಗ. ಹಾಗಾದ್ರೆ ಇಲ್ಲಾಗಿದ್ದೇನು? ನಾನೀಗಾಗಲೇ ಅವ್ರ ಕಡೆಯವ್ರು ಫೋನ್ ಮಾಡಿದಾಗ ನಾನು ಹೇಳಿದೆ, ನನಗೆ ಒಂದು ಬಸ್ ಚಾರ್ಜ್ ಬುಕ್ ಮಾಡಿಬಿಟ್ರಪ್ಪ, ಬಸ್ಗಳನ್ನ ಬರ್ತೀನಿ. ನಿಜವಾಗ್ಲೂ ಆ ಅತಿಮಾನುಷ ಶಕ್ತಿಯ ಕೆಲಸ ಇದೆಯಾ? ಕೈವಾಡ ಇದೆಯಾ? ಯಾರ ವಿಕೃತ ಮನಸ್ಸಿನ ಕೈವಾಡ ಇದೆಯಾ? ಯಾರು ಎದುರಿಸ್ಲಿಕ್ಕೆ ಬೇರೆಯವರು ಮಾಡ್ತಾರ? ಇದೆಲ್ಲವನ್ನು ಇಂಚಿಂಚು ಎಳೆ ಎಳೆಯಾಗಿ ನಿಮ್ಮ ಮುಂದೆ ವೈಜ್ಞಾನಿಕವಾಗಿ ಇಟ್ಟು ಬರ್ತೀನಿ ಅಂತ ಹೇಳಿದೆ. ಹಾಗಾದರೆ ಈ ಮನೆಯಲ್ಲಿ ನಡೀತಾ ಇರುವಂತಹ ನನ್ನ ಮೇಲ್ನೋಟಕ್ಕೆ ಒಂದು ರಾತ್ರಿ ಸಮಯದಲ್ಲಿ ಆ ಘಟನೆಗಳು ನಡೆದಾಗ ಎದ್ದು ಮೊಬೈಲ್ ಆನ್ ಮಾಡಿಕೊಂಡಾಗ ಮಂದ ಬೆಳಕಿನಲ್ಲಿ ಆ ಮೊಬೈಲ್ನಲ್ಲಿ ಏನು ಬೇಕಾದ್ರೂ ಕಾಣಿಸ್ಬೋದು. ಆಗ ಅದನ್ನು ನಮ್ಮ ಮನಸ್ಸು ಹೇಗೆ ಅದನ್ನು ಇಮ್ಯಾಜನ್ನ ಬಿಲ್ಡ್ ಮಾಡ್ಕೊಳ್ಳುತ್ತೆ ಒಳ ಮನಸ್ಸಿನಲ್ಲಿ, ಹಾಗೆ ಆ ಇಮ್ಯಾಜ್ ನಮಗೆ ಕಾಣ್ತಾ ಹೋಗುತ್ತೆ. ಇದು ಅತಿಮಾನುಷ ಶಕ್ತಿ ಅಲ್ಲ, ಇದು ಆ ನಡೆದ ಆ ಬೆಳಕಿನ ಮಂದ ಬೆಳಕಿನಲ್ಲಿ ಮತ್ತು ನಮ್ಮಲ್ಲಿ ಮೊಬೈಲ್ನಲ್ಲಿರುವಂತಹ ಕ್ಯಾಪ್ಚರ್ ಆದ ಇಮೇಜ್ಗಳು ಅಷ್ಟೇ, ಬೇರೆ ಏನು ಶಕ್ತಿ ಇಲ್ಲ. ಎರಡನೇದು, ಇದ್ದಕ್ಕಿದ್ದಂತೆ ಪಾತ್ರೆಗಳು ಬಿದ್ದು ಬಿಡ್ತವೆ, ಸಹಜವಾಗಿ ಬೀಳ್ತವೆ, ಪ್ರತಿನಿತ್ಯ ಬೀಳ್ತಲೇ ಇರ್ತವೆ. ಇಲಿಗಳು, ಬೆಕ್ಕುಗಳು, ಯಾವುದೋ ಪ್ರಾಣಿಗಳಿಗಿದ್ದಾಗ. ಅಥವಾ ಇನ್ನೊಂದು ಆಗ್ಬೋದು, ಇರುಳು ಮನಸ್ಸಿನವರು ಅಂತ ಕರಿತೀವಿ, ಇರುಳುಗಾಮಿಗಳು ಅಂತ ಕರಿತೀವಿ. ಏನಂದ್ರೆ ರಾತ್ರಿಯ ಸಮಯದಲ್ಲಿ ಅವರೇ ಕಣ್ಣು ಮುಚ್ಕಂಡೆ ಆರಾಮಾಗೋಗಿ ಅಡಿಗೆ ಮನೆಗೋಗಿ ಪಾತ್ರೆಗಳು ತಗೊಂಡು ಅಡಿಗೆ ಮಾಡೋರು, ಕಾಫಿ ಕುಡಿಯೋರು ಇದ್ದೇ ಇದ್ದಾರೆ, ಕಣ್ಣು ಮುಚ್ಕಂಡೆ. ಆ ಕ್ರಿಯೆ ಕೂಡ ಇಲ್ಲಿ ನಡೆದಿರ್ಬೋದು.
ಅಥವಾ ಇವ್ರು ತುಂಬಾ ಚೆನ್ನಾಗಿ ನಿದ್ದೆ ಮಾಡ್ತಿದ್ರು, ಈ ಬೈಕ್ ನಿದ್ದೆ ಮಾಡ್ತಾ ಇಲ್ಲ, ಬೆಕ್ಕುಗಳು ಅವು ಇವು ಹೊಡೆದಾಡ್ತಾ ಇರ್ತವೆ, ತಿರುಗಾಡ್ತಾ ಇದ್ದಾಗ ಪಾತ್ರೆಗಳು ಬಿದ್ದಿರ್ಬೋದು. ಇದ್ರ ಬಿಟ್ಟು ಬೇರೇನು ಇಲ್ಲ. ಎರಡನೇದಾಗಿ ಬೆಂಕಿ ಹತ್ಕೊಂಡ್ಬಿಡುತ್ತೆ. ಎಸ್, ಮನುಷ್ಯನಿಗೆ ಕಾನ್ಸಿಯಸ್, ಸಬ್ಕಾನ್ಸಿಯಸ್, ಅನ್ಕಾನ್ಸಿಯಸ್ ಅಂತ. ಮನುಷ್ಯನಲ್ಲಿ ಒಂದು ದುರ್ಬಲ ಮನಸ್ಸಿದ್ದಾಗ, ಆ ಕಾನ್ಸಿಯಸ್ ಅಲ್ಲಿದ್ದಾಗ, ಜಾಗೃತಾವಸ್ಥೆಯಲ್ಲಿದ್ದಂಥ ನಡೆಯುವಂಥ ಘಟನೆಗಳು, ಜಾಗೃತಾವಸ್ಥೆಯಲ್ಲಿ ಇಲ್ದಲೇ ಇರ್ತಕ್ಕಂಥ ನಡೆಯುವಂಥ ಘಟನೆಗಳು, ಸ್ಪ್ಲಿಟ್ ಪರ್ಸನಾಲಿಟಿ ಅಂತ ಕರಿತೀವಿ. ಎರಡು ಮನಸ್ಸುಗಳಿರ್ತವೆ, ಇಲ್ಲೊಂದು ಮನಸ್ಸಿದೆ, ಇಲ್ಲೊಂದು ಮನಸ್ಸಿದೆ. ಈ ಮನಸ್ಸು ಕ್ರಿಯೆಯನ್ನು ನಡೆಸಿದ್ರು ಕೂಡ ಈ ಮನಸ್ಸಿಗೆ ಗೋಚರ ಆಗತ್ತಕ್ಕ ಗೊತ್ತಾಗಲ್ಲ. ಗೋಚರ ಆದ್ಮೇಲೆ ಓ ಇದಕ್ಕಿದ್ದಂಗೆ ಬೆಂಕಿ ಹತ್ಕೊಂಡಿದೆ. ಒಂದೇ ದೇಹ ಎರಡು ಮನಸ್ಸುಗಳು ಕೆಲಸ ಮಾಡುವಂತ ಕ್ರಿಯೆ ಇಲ್ಲಿ ನಡೆದಿರ್ಬೋದು. ಅಥವಾ ಆ ಮನೆಯಲ್ಲಿ ಅಟೆನ್ಷನ್ ಡಿಸಾರ್ಡರ್ ಅಂತ ಕರಿತೀವಿ. ನನ್ನ ಮನಸ್ಸಿಗೆ ನೋವಾಗ್ದಾಗ, ಯಾರು ಹೇಳ್ಕೊಂಡಾಗ ಅದಕ್ಕೆ ಬೆಲೆ ಕೊಡದಲ್ಲೇ ಇದ್ದಾಗ ತನ್ನೊಳಗಡೆ ತಾನೇ ದಹಿಸಿಕೊಳ್ಳುವಂತಹ ಮಾನಸಿಕ ಮತ್ತು ದೈಹಿಕಕ್ಕೆ ಮತ್ತು ಸಮಾಜಕ್ಕೆ, ಕುಟುಂಬಕ್ಕೆ ಕಾಣುವಂತೆ ಮಾಡುವಂತಹ ಒಂದು ಮನಸ್ಸು ಇರ್ಬೋದು. ಆ ಮನಸ್ಸು ಯಾವುದು ಅನ್ನೋದನ್ನ ನಾವು ಇಲ್ಲಿ ಕಂಡುಹಿಡಿಬೇಕಾಗಿದೆ. ಕೊನೆಯದಾಗಿ ಮಾನಸಿಕ ಖಿನ್ನತೆಗೆ ಒಳಗಾಗಿರುವಂತಹ ಮನಸ್ಸುಗಳು ಅಲ್ಲಿರ್ಬೋದು. ಅವ್ರು ಮಾತಾಡುವಾಗ ನಮಗೆ ಗೊತ್ತಾಗತ್ತೆ. ಒಂದು ಹುಡುಗಿ ಕತ್ತಿ ತಾಯಿ ಕತ್ತಿ ಸಿಕ್ಬಿಡುತ್ತೆ, ಹಿಂಗಂದ್ಬಿಡುತ್ತೆ. This is ಅದು ಹ್ಯಾಲಿಸಿನೇಷನ್, ಭ್ರಮೆ. ಮನಸ್ಸಂಗಾಗತ್ತೆ, ಮನಸ್ಸಿನಲ್ಲಿ ಆ ರೀತಿ ಉದ್ವೇಗಕ್ಕೊಳಗಾಗತ್ತೆ. ಅಂಥ ಒಂದು ಘಟನೆ ಈ ಮನೆಯಲ್ಲಿ ನಡೆದಿರ್ಬೋದು. ಒಟ್ಟಾರೆ ಆ ಮನೆಯ ಕುಟುಂಬದ ಎಲ್ಲ ಸದಸ್ಯರನ್ನ ಒಂದು ಕಡೆ ಕೂರಿಸ್ಕೊಂಡು ಮಾಸ್ ಆಗಿ ಇಡೀ ಸಬ್ಜೆಕ್ಟನ್ನು ಕ್ಯಾಪ್ಚರ್ ಮಾಡಿ, ನಂತರ ಒಬ್ಬೊಬ್ಬರನ್ನು ಕೂಡ ಪ್ರತ್ಯೇಕವಾಗಿ ಕೂತ್ಕೊಂಡು ಕೌನ್ಸಿಲಿಂಗ್ ಮಾಡಿದಾಗ ಆ ಮನೆಯಲ್ಲಿ ನಡೆದಂತಹ ಘಟನೆಗಳು, ನನ್ನ ಎಕ್ಸಾಂಪಲ್, ಬೆಂಕಿ ಬಟ್ಟೆಗೆ ಬೆಂಕಿ ಬೀಳುತ್ತೆ. ಆದರೆ ಒಂದೇ ಸೈನ್ಸ್ ಅಲ್ಲತ್ತೆ, ಎರಡು ವಸ್ತುಗಳ ಘರ್ಷಣೆ ಇಲ್ಲದೆ ಯಾವುದೇ ಶಕ್ತಿ ಉತ್ಪತ್ತಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆ ಬೆಂಕಿ ಉತ್ಪತ್ತಿ ಆಗ್ಲಿಕ್ಕೆ ಏನಾರು ಒಂದು ಅಲ್ಲಿ ಘರ್ಷಣೆ ಆಗಿರ್ಬೇಕು. ಆ ಘರ್ಷಣೆಗೆ ಯಾವುದೋ ಒಂದು ಮನಸ್ಸಿನ ಕೈವಾಡ ಇರಬೇಕು. ಆ ಮನಸ್ಸು ಯಾವುದು ಕಂಡುಹಿಡಿಬೇಕಾಗಿದೆ. ಒಟ್ಟಾರೆ ಈ ಮನೆಯಲ್ಲಿ ನಡೆಯುವಂತಹ ಅವರು ಹೇಳ್ದಂಗೆ ಪ್ರೇತಾತ್ಮ, ಅತಿಮಾನುಷ ಶಕ್ತಿ, ಅಗೋಚರವಾದ ಶಕ್ತಿ, ನಿಗೂಢವಾದ ಶಕ್ತಿ, ಇವೆಲ್ಲ ಏನ್ ಹೇಳ್ತಾ ಇದ್ದಾರೆ, ಇದ್ಯಾವುದೂ ಇಲ್ಲ. ಆ ಮನೆಯಲ್ಲಿರುವ ಅಥವಾ ಹೊರಗಡೆ ಅವರಿಗೆ ಪ್ರೇರಣೆ ಕೊಡುವ ಅಥವಾ ಅವ್ರನ್ನ ಎದುರಿಸುವಂತ ಕೆಲವಷ್ಟು ಮನುಷ್ಯ ಮನಸ್ಸುಗಳ ಕೈವಾಡ ಬಿಟ್ಟರೆ ಬೇರೆ ಇನ್ನೇನೂ ಇಲ್ಲ. ಆದರೆ ಹಿನ್ನೆಲೆ ಏನು, ಯಾಕಂಗಾಗ್ತಾ ಇದೆ ಅನ್ನೋದ್ರ ಬಗ್ಗೆ ನಾನೇ ಅಲ್ಲಿಗೆ ಹೋಗಿ ಅವರ ಅನುಮತಿ ಕೊಟ್ಟರೆ ಎಳೆ ಎಳೆಯಾಗಿ ನಿಮ್ಮ ಮುಂದೆ ಬಿಚ್ಚಿಡುವ ಸತ್ಯವನ್ನು ಸತ್ಯಾನ್ವೇಷಣೆಯೊಂದಿಗೆ ಕಂಡುಹಿಡಿಯುವಂತಹ. ಆದರೆ ಒಂದಿರಲಿ, ಅಲ್ಲಿ ಯಾವ್ದಾದ್ರು ಮನಸ್ಸು ಮಾಡ್ತಾ ಇದೆ ಅಂತ ನನ್ನ ಗಮನಕ್ಕೆ ಬಂದರೆ ಅದನ್ನು ಓಪನ್ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ. ಏಕೆಂದರೆ ಆ ಮನಸ್ಸು ಖಿನ್ನತೆಗೆ ಒಳಗಾದಾಗ ಈ ರೀತಿ ನಡೀತಾ ಇರುತ್ತೆ. ಅದು ಖಿನ್ನತೆಗೆ ಒಳಗಾಗಿರೋಂತಹ ಮನಸ್ಸು ಯಾವುದು, ಈ ಘಟನೆಗೆ ಪೂರಕವಾದಂಥ ಮನಸ್ಸು ಯಾವುದು, ಇಲ್ಲಿ ಯಾವುದು ಕಾಣದ ಶಕ್ತಿ ಇದೆ, ಅದಕ್ಕೆಲ್ಲ ಅಲ್ಲೇ ಸೂಕ್ತ ಪರಿಹಾರ, ಅಲ್ಲೇ ಡ್ರಾ, ಅಲ್ಲೇ ಬಹುಮಾನವನ್ನು ಕೊಟ್ಟು ಆ ಮನಸ್ಸಿನ ಮನೆಯ ಮನಸ್ಸುಗಳಿಗೆ ಸಾಂತ್ವನ ಕೊಡುವಂತಹ ಶಕ್ತಿ ನಮ್ದಾಗಿರುತ್ತೆ. ನಿಮಗಾಗಿ ನಾನು ಫೋನ್ ಕಾಲಿಗೆ ಕಾಯ್ತಾ ಇರ್ತೀನಿ. ನಮಸ್ಕಾರ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ವಾಮಾಚಾರ, mata manthra, ದೆವ್ವಭೂತಗಳ ಹೆದರಿಕೆಯಿಂದ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರಿದ್ದರೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಈ ನೋಂದಾಯಿತ ಸಂಸ್ಥೆಗೆ ಸಂಪರ್ಕಿಸುವ ಮೂಲಕ ಸಮಸ್ಯೆ ಮನಸ್ಸನ್ನು ಮನುಷ್ಯನನ್ನು ಸುಡುವ ಮುನ್ನ ಸರಿಪಡಿಸಿಕೊಳ್ಳಿ. ನಿಮ್ಮ ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರು ಕಾಣದ ಕೈಗಳಿಗೆ ಬಲಿಯಾಗುವ ಮುನ್ನ ನಮ್ಮನ್ನು ಸಂಪರ್ಕಿಸಿ.